ಅಣ್ಣಯ್ಯ ಸೀರಿಯಲ್ನಲ್ಲಿ ರಾಣಿ ಅವರ ಅತ್ತೆಗೆ, ಅತ್ತೆಯಮ್ಮ ನೀವು ಏನು ಯೋಚನೆ ಮಾಡಬೇಡಿ, ನಿಮ್ಮನ್ನು ನಾನು ಬಂಗಾರದಂಗೆ ನೋಡ್ಕೋತೀನಿ, ಆಚೆ ಹೋಗಿ ದುಡ್ಕೊ ಬರ್ತೀನಿ, ನೀವು ಏನು ಯೋಚನೆ ಮಾಡಬೇಡಿ, ಈ ವಿಷಯ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಹೇಳಿ ಗೇಟ್ ಹತ್ತಿರ ಹೋಗಿ ಗೇಟ್ ತೆಗೆದಾಗ ಅವರ ಮೈದ ನಿಂತಿರ್ತಾನೆ. ಅವನನ್ನು ನೋಡಿ ರಾಣಿ ಗಾಬರಿ ಆಗ್ತಾಳೆ. ಈ ಕಡೆ ಪಾರು ಮಾದಪ್ಪಣ್ಣಂಗೆ ಕಾಲ್ ಮಾಡ್ತಾಳೆ. ಮಾದಪ್ಪಣ್ಣ ಹೇಳುವ ಪಾರು ಅಂತಾರೆ. ನಿಮ್ಮ ಹತ್ತಿರ ಮಾತಾಡಬೇಕು, ಬರ್ತೀರಾ ಅಂತಾಳೆ. ಮಾದಪ್ಪಣ್ಣ ಸರಿ ಕಣವ್ವ, ನೀನು ಹೇಳಿದ ಜಾಗಕ್ಕೆ ಬರ್ತೀನಿ ಅಂತ ಬರ್ತಾರೆ. ಇಬ್ಬರೂ ಸೇರಿ ಪಾರು ಅಪ್ಪನ ತೋಟಕ್ಕೆ ಹೋಗ್ತಾರೆ. ಅಲ್ಲಿದ್ದ ಜನರನ್ನು ನೋಡಿ ಮಾದಪ್ಪಣ್ಣ ಏನವ್ವ ಯಜಮಾನ್ರು ಕಾವಲಿಗಿಟ್ಟಿದ್ದಾರೆ ಅಂತ ಇಬ್ಬರು ಹಿಂದೆ ದಾರಿಯಿಂದ ಯಜಮಾನ್ರು ತೋಟಕ್ಕೆ ಹೋಗ್ತಾರೆ. ಮಾದಪ್ಪಣ್ಣ ಕಿಟಕಿಯಿಂದ ಒಳಗಡೆ ನೋಡಿ ಅಯ್ಯೋ ಶಾರದಮ್ಮ ಅಂತಾನೆ. ಪಾರುಗೆ ಶಾಕ್ ಆಗುತ್ತೆ.